54ನೆಯ ಭಾಗ ಸಂಗೀತ ಮತ್ತು ಸೌಂದರ್ಯ, ಆಸ್ಥೆಟಿಕ್ಸ್. ಸೌಂದರ್ಯ ಈ ಶಬ್ದ ಭಾರತೀಯ ಭಾಷೆಗಳಲ್ಲಿ ಅಂದರೆ ಕನ್ನಡವೂ ಸೇರಿ ಆಂಗ್ಲ ಭಾಷೆಯ ಎಸ್ಥೆಟಿಕ್ ಇದರ ಪರ್ಯಾಯ ಶಬ್ದವು ಪ್ರಚಲಿತದಲ್ಲಿ ಇದೆ. ಆಸ್ಥೆಟಿಕ್ ಇದು ಗ್ರೀಕ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. ಇದರ ಮೂಲ ರೂಪ ಗ್ರೀಕ್ ಶಬ್ದ ಎಟೋಟಿಕೋ. ನಂತರ ಈ ಶಬ್ದ ಆಸ್ಥೆಟಿಕ್ಸ್ ಆಗಿ ಪರಿವರ್ತನೆಗೊಂಡಿದೆ. ಈ ಶಬ್ದದ ಅರ್ಥ ಇಂದ್ರಿಯ ಸುಖದ ಸ್ಫೂರ್ತಿ. ಇದೇ ಅರ್ಥದಲ್ಲಿ ಎಸ್ಥೆಟಿಕ್ಸ್ ರೂಪ ತಾಳಿ ಹೊರಹೊಮ್ಮಿದೆ. ಎಲ್ಲಕ್ಕೂ ಮೊದಲ ಇದರ ಪ್ರಯೋಗ ಸಂವೇದನಾಶೀಲ ಇಂದ್ರಿಯ ಬೋಧದ ಅರ್ಥದಲ್ಲಿ ಮಾಡಲ್ಪಟ್ಟಿತು. ನಂತರ ಹೀಗಲ್ ಎಂಬ ವಿದ್ವಾಂಸ ಇದರ ಅರ್ಥವನ್ನು ಲಲಿತ ಕಲೆಗಳ ದರ್ಶನ ಎಂದು ಅರ್ಥೈಸಿದ. ನಂತರ ಇದರ ಸಾಮಾನ್ಯ ಪ್ರಯೋಗ ಸೌಂದರ್ಯ, ಕಾವ್ಯ ಅಥವಾ ಪ್ರಾಕೃತಿಕ ಸೌಂದರ್ಯ. ಈ ಸೌಂದರ್ಯದ ವಿಶ್ಲೇಷಣಾತ್ಮಕ ರೂಪದಲ್ಲಿ ಪ್ರಕಟಗೊಂಡು ಲಲಿತ ಕಲೆಗಳ ಸೈದ್ಧಾಂತಿಕ ತತ್ವಗಳ ನಿರೂಪಣೆಯಲ್ಲಿ ಸ್ವೀಕರಿಸಲ್ಪಟ್ಟಿದೆ. ಆದರೆ ಈಗ ಆಸ್ಥೆಟಿಕ್ಸ್ ವಿಷಯ ಸೌಂದರ್ಯಾನುಭೂತಿಯ ಸಂಪೂರ್ಣ ಸಿದ್ಧಾಂತವನ್ನು ಎಲ್ಲರೂ ಒಪ್ಪಿಕೊಂಡಂತೆ ಆಗಿದೆ. ಹೀಗಲ್ ರಚಿತ the philosophy of fine arts ಈ ಗ್ರಂಥದ ಭೂಮಿಕೆಯಲ್ಲಿ ಸೌಂದರ್ಯ ಶಾಸ್ತ್ರವನ್ನು ಕುರಿತು ಸೌಂದರ್ಯ ಶಾಸ್ತ್ರದ ಸಂಬಂಧ ಸೌಂದರ್ಯದ ಸಂಪೂರ್ಣ ಕ್ಷೇತ್ರವನ್ನು ವ್ಯಾಪಿಸಿಕೊಂಡಿದೆ. ಅಲ್ಲದೆ ಈ ಸೌಂದರ್ಯ ಲಲಿತ ಕಲೆಗಳ ಮಾಧ್ಯಮದಿಂದ ಅಭಿವ್ಯಕ್ತಗೊಂಡು ಸೌಂದರ್ಯ ಶಾಸ್ತ್ರವನ್ನು ಇನ್ನಷ್ಟು ವಿಸ್ತಾರಕ್ಕೆ ಏರಿಸಿದೆ. ಭಾರತೀಯ ವಿಚಾರಕರಲ್ಲಿ ಒಂದು ವರ್ಗ ಸೌಂದರ್ಯಶಾಸ್ತ್ರವನ್ನು ಕಾವ್ಯಶಾಸ್ತ್ರದ ಪರ್ಯಾಯ ಅಂತ ಹೇಳುತ್ತದೆ. ಮತ್ತೊಂದು ವರ್ಗದ ಪ್ರಕಾರ ಕಾವ್ಯಶಾಸ್ತ್ರ ಕೇವಲ ಕಾವ್ಯವನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ನಿರೂಪಿಸುತ್ತದೆ. ಸೌಂದರ್ಯಶಾಸ್ತ್ರ ಸಮಸ್ತ ಲಲಿತ ಕಲೆಗಳ ಆಲೋಚನೆ ಹಾಗೂ ವಿಶ್ಲೇಷಣೆಗಳನ್ನು ಒಳಗೊಂಡಿದೆ. ಅಂದರೆ ಕಾವ್ಯಶಾಸ್ತ್ರ ಕೇವಲ ಕಾವ್ಯಕ್ಕೆ ಸೀಮಿತಗೊಂಡರೆ ಸೌಂದರ್ಯಶಾಸ್ತ್ರ ಲಲಿತ ಕಲೆಗಳ ತಾತ್ವಿಕ ಆಂತರಿಕ ಸಂಬಂಧ, ಕಾವ್ಯ ಮತ್ತು ಚಿತ್ರಕಲೆ, ಚಿತ್ರಕಲೆ ಮತ್ತು ಮೂರ್ತಿಕಲೆ, ಸಂಗೀತ ಕಲೆ ಮತ್ತು ಮೂರ್ತಿಕಲೆ, ಸಂಗೀತ ಕಲೆ ಮತ್ತು ಸ್ಥಾಪತ್ಯ ಕಲೆ ಹಾಗೂ ಇನ್ನು ಉಳಿದ ಎಲ್ಲ ಕಲೆಗಳನ್ನು ವ್ಯಾಪಿಸಿಕೊಂಡಿದೆ. ಭಾರತದಲ್ಲಿ ಕಾವ್ಯ, ಅಭಿನಯ, ನೃತ್ಯ ಮತ್ತು ಸಂಗೀತ ಇವುಗಳ ಸಹ ಅಸ್ತಿತ್ವವನ್ನು ನೋಡಬಹುದು. ಈ ಎಲ್ಲ ಕಲೆಗಳು ಒಂದು ಮತ್ತೊಂದಕ್ಕೆ ಪೂರಕವಾಗಿವೆ. ಇವುಗಳ ಸಹ ಅಸ್ತಿತ್ವ ಸೌಂದರ್ಯ ಬೋಧವನ್ನು ಸಮೃದ್ಧಗೊಳಿಸುತ್ತವೆ. ಸಂಗೀತ ನರ ದೌರ್ಬಲ್ಯವನ್ನು ಶಮನಗೊಳಿಸಿ ಚೈತನ್ಯದ ಬುಗ್ಗೆಯನ್ನು ಚಿಮ್ಮಿಸಿ ಇಂದ್ರಿಯ ಸುಖವನ್ನು ನೀಡುತ್ತದೆ. ಅಲ್ಲದೆ ಭಕ್ತಿಯ ಅನುಭೂತಿಯನ್ನು, ಆವೇಗವನ್ನು, ಸಂವೇದನೆಯನ್ನು ಕೊಟ್ಟು ಆತ್ಮವನ್ನು ಪ್ರಭಾವಗೊಳಿಸುತ್ತದೆ. ಸಂಗೀತ ನವರಸಗಳ ಸಂಪುಂಜನೆ. ಮಾನವನ ಎಲ್ಲ ಪ್ರಕ್ರಿಯೆಗಳಲ್ಲಿ ಸೌಂದರ್ಯ ಸಂಗೀತ ಹಾಸುಹೊಕ್ಕಾಗಿದೆ. ಸಂಗೀತದಿಂದ ಸೌಂದರ್ಯ ಬೋಧ ಅಲ್ಲದೆ ಜೀವನದ ಅನಂತ ಕಷ್ಟ ಕೋಟಲೆಗಳನ್ನು ದೂರೀಕರಿಸಿ ಸಮಸ್ತ ಲಲಿತ ಕಲೆಗಳಿಗೆ ಅಭಿವ್ಯಕ್ತ ರೂಪವನ್ನು ನೀಡುತ್ತದೆ. ಸಂಗೀತವಿಲ್ಲದೆ ಸೌಂದರ್ಯೋಪಾಸನೆ ಸೌಂದರ್ಯದ ಅಭಿವ್ಯಕ್ತಗೊಳ್ಳಲಾರದು. ಸೌಂದರ್ಯವಿಲ್ಲದೆ ಸಂಗೀತ ಆತ್ಮರಹಿತ ಶರೀರ. ಅಂದರೆ ಸಂಗೀತ ಮತ್ತು ಸೌಂದರ್ಯ ಇವುಗಳ ಸಮ್ಮೇಳನದಿಂದ ಜೀವನದ ನಿರಂತರ ಉತ್ಸಾಹ ಉಲ್ಲಾಸದ ರಸಗಂಗೆ ಪ್ರವಹಿಸುತ್ತದೆ. ಇವು ಎರಡರ ಅನುಪಸ್ಥಿತಿಯಿಂದ ವಿಶ್ವ ಬರಡಲ್ಲದೆ ಮತ್ತೇನು? 55ನೇ ಭಾಗ ಸಂಗೀತ ಮತ್ತು ಮನೋವಿಜ್ಞಾನ, ಮ್ಯೂಸಿಕ್ ಅಂಡ್ ಸೈಕಾಲಜಿ.
ಮಸ್ತಿಷ್ಕಕ್ಕೆ ಸಂಬಂಧಿಸಿದ ಪ್ರಾಕೃತಿಕ ಜ್ಞಾನ ಮತ್ತು ಅದರ ಕ್ರಿಯೆಗಳ ಪ್ರಣಾಳಿ, ಅನುಭೂತಿ ಇವು ಮನೋವಿಜ್ಞಾನದ ಅಂತರ್ಗತದಲ್ಲಿ ಬರುತ್ತವೆ. ಇವುಗಳ ಸಂಬಂಧ ಸಂಗೀತದಲ್ಲಿ ಬರುವುದರಿಂದ ಅದಕ್ಕೆ ಸಂಗೀತ ಮನೋವಿಜ್ಞಾನ ಅಂತ ಹೆಸರಿಸಬಹುದು. ಮನೋವಿಜ್ಞಾನದ ಕಾರ್ಯ ಶಾರೀರಿಕ ಉತ್ತೇಜನ ಮತ್ತು ಚೈತನ್ಯಕ್ಕೆ ಸಂಬಂಧವನ್ನು ಸ್ಥಾಪಿಸುತ್ತದೆ. ಯಾವುದೇ ನಾದ ನಮ್ಮ ಕರ್ಣೇಂದ್ರಿಯವನ್ನು ಹೇಗೆ ಪ್ರಭಾವಗೊಳಿಸುತ್ತದೆ ಎಂಬುದನ್ನು ನಿರೂಪಿಸುವುದಕ್ಕೆ ಸಂಗೀತ ಮನೋವಿಜ್ಞಾನ ಎಂದು ಕರೆಯುತ್ತಾರೆ. ಸಂಗೀತಕ್ಕೂ ಮನಸ್ಸಿಗೂ ಅತ್ಯಂತ ನಿಕಟ ಸಂಬಂಧ ಇದೆ. ನಾದದ ಸಮಯ, ನಾದದ ವಿಪುಲತೆ, ನಾದದ ಸ್ಪಷ್ಟತೆ, ನಾದದ ದಿಶೆ, ನಾದದ ಪ್ರಕಾರ, ನಾದದ ಗತಿ ಅಥವಾ ಕಂಪನ, ನಾದದ ತಾರಕಸ್ಥಾನ ಇವುಗಳು ಎಲ್ಲದರ ಪ್ರಭಾವ ಪ್ರಾಣಿಗಳ ಮೇಲೆ ಬೀಳುತ್ತದೆ. ಮನುಷ್ಯನ ಚಿಂತನೆ ಹಾಗೂ ಪ್ರೇರಣೆ ಸಂಗೀತದ ಈ ಮನೋವೈಜ್ಞಾನಿಕ ತತ್ವಗಳಿಂದ ಪ್ರಭಾವಿತ ಆಗಿರುತ್ತದೆ. ಮನೋಭಾವ ಅಂದರೆ ಎಮೋಷನ್ಸ್, ಸಂವೇದನೆ ಅಂದರೆ ಸೆನ್ಸೇಷನ್ ಮತ್ತು ಸಿದ್ಧಾಂತ ಅಂದರೆ ಟೆಕ್ನಿಕ್. ಈ ಜ್ಞಾನವನ್ನು ಯಾವ ಸಂಗೀತಗಾರ ಹೊಂದಿರುವವನೋ ಆತ ತನ್ನ ವೃತ್ತಿಯಲ್ಲಿ ಸಫಲನಾಗುತ್ತಾನೆ. ಯಾಕೆಂದರೆ ಅಂಥವನ ಸಂಗೀತ ಶ್ರೋತೃಗಳನ್ನು ತನ್ಮಯಗೊಳಿಸುವುದರಲ್ಲಿ ಮಹತ್ವಪೂರ್ಣವಾದ ಪಾತ್ರ ವಹಿಸುತ್ತದೆ. ಸಂಗೀತ ಚಿತ್ತರಂಜಿಸಬೇಕು, ಚಿತ್ತರಂಜನದಿಂದ ಶಾಂತಿ ಲಭಿಸುತ್ತದೆ. ಇದಕ್ಕೆ ಯೋಗಶಾಸ್ತ್ರದಲ್ಲಿ ಸಮಾಧಿ ಸುಖ ಅನ್ನುತ್ತಾರೆ. ಚಿತ್ತವೃತ್ತಿಗಳು ನಿರೋಧವಾದಾಗ ಅನುಭವ ಹೊಂದುವನು ತನ್ನಲ್ಲಿ ತಾನು ತನ್ಮಯನಾಗುತ್ತಾನೆ. ಸಂಗೀತ ನರ ದೌರ್ಬಲ್ಯವನ್ನು ಶಮನಗೊಳಿಸಿ ಚೈತನ್ಯದ ಬುಗ್ಗೆಯನ್ನು ಚಿಮ್ಮಿಸಿ ಇಂದ್ರಿಯ ಸುಖವನ್ನು ನೀಡುತ್ತದೆ. ಅಲ್ಲದೆ ಭಕ್ತಿಯ ಅನುಭೂತಿಯನ್ನು, ಆವೇಗವನ್ನು, ಸಂವೇದನೆಯನ್ನು ಕೊಟ್ಟು ಆತ್ಮವನ್ನು ಪ್ರಭಾವಗೊಳಿಸುತ್ತದೆ. ಸಂಗೀತ ನವರಸಗಳ ಸಂಪೂಂಜನೆ. ಸಂಗೀತ ಜೀವನದ ಅನಂತ ಕಷ್ಟ ಕೋಟಲೆಗಳನ್ನು ದೂರೀಕರಿಸಿ ನಿರಂತರ ಉತ್ಸಾಹ ಉಲ್ಲಾಸದ ರಸಗಂಗೆ ಪ್ರವಹಿಸುತ್ತದೆ. ಸಂಗೀತ ಮನೋವಿಜ್ಞಾನದ ಆಧಾರದ ಮೇಲೆ ವಿಚಾರ ಮಾಡುವಾಗ ಕೇವಲ ಸಂಗೀತ ಅಥವಾ ಸಂಗೀತಕಾರನ ಮೇಲೆ ವಿಚಾರ ಮಾಡುವುದಷ್ಟೇ ಪರ್ಯಾಪ್ತವಲ್ಲ. ಸಂಗೀತ ರಸಗ್ರಹಣ ಮಾಡುವ ಶ್ರೋತೃಗಳ ಪ್ರಧಾನ ಪಾತ್ರವೂ ಇಲ್ಲಿ ಇರುತ್ತದೆ. ಸಂಗೀತಗಾರನಲ್ಲಿ ಭಾವ ಪಕ್ಷ ಮತ್ತು ಕಲಾ ಪಕ್ಷಗಳ ಸಮ್ಮಿಶ್ರಣ ಉಂಟು. ಅದೇ ಪ್ರಕಾರ ಶ್ರೋತೃಗಳ ಮನಸ್ಥಿತಿ ಅವರ ಶಿಕ್ಷಣ, ಅನುಭವ, ಭಾವುಕತೆ, ಪ್ರತಿಭೆ, ಕಲಾಜನ್ಯ ಈ ಸ್ಥಿತಿಯ ಮೇಲೆಯೂ ಇದು ಅವಲಂಬಿಸಿ ಇರುತ್ತದೆ. ಇವು ಎಲ್ಲವುಗಳನ್ನು ಹೊಂದಿದಾಗ ಕಲೆಯ ಆಸ್ವಾದನ ಮಾಡುತ್ತಾನೆ. ಸಂಗೀತ ಮುಖಾಂತರ ಶ್ರೋತೃಗಳ ಹೃದಯದಲ್ಲಿ ಮಲಗಿರುವ ಭಾವ ಎಲ್ಲಿಯವರೆಗೆ ಜಾಗೃತಗೊಳ್ಳುವುದಿಲ್ಲವೋ ಅಂತಹ ಶ್ರೋತೃಗಳ ಮೇಲೆ ಸಂಗೀತವು ಯಾವ ಪ್ರಭಾವವನ್ನು ಆಗುವುದಿಲ್ಲ. ಆದುದರಿಂದ ಶ್ರೋತೃಗಳು ಸಹೃದಯಿ ಆಗಿರಬೇಕು. ಹಾಗಾದಾಗ ಮಾತ್ರ ಶ್ರೋತೃ ಮತ್ತು ಸಂಗೀತಕಾರ ನಾದಬ್ರಹ್ಮದಲ್ಲಿ ಏಕಾಕಾರವಾಗಿ ಇರುತ್ತಾರೆ. ಸಂಗೀತ ಮನೋವಿಜ್ಞಾನದ ಉದ್ದೇಶ ನಿರಾಕಾರ ಸ್ವರವನ್ನು ಸಾಕಾರಗೊಳಿಸುವುದು. ಸಂಗೀತವು ಮಾನವನ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಉತ್ತಮಗೊಳಿಸಿ ಸುಸಂಸ್ಕೃತ ಮಾಡುತ್ತದೆ. ಮಾನವನ ಚಂಚಲ ಮನಸ್ಸಿಗೆ ಕಡಿವಾಣವನ್ನು ಹಾಕುತ್ತದೆ. ಸಂಗೀತವು ಮಾನವನ ಕುಲಕ್ಕೆ ಒಂದು ಶಾಶ್ವತವಾಗಿ ಸುಖವನ್ನು ತಂದುಕೊಡುತ್ತದೆ ಎಂದು ಮನಃಶಾಸ್ತ್ರಜ್ಞರು ಅಭಿಪ್ರಾಯ ಪಡುತ್ತಾರೆ.
56ನೇ ಭಾಗ ರವೀಂದ್ರ ಸಂಗೀತ. ಬಂಗಾಲ ಮಂಗಳ ಅಂಗಳದಲ್ಲಿ ಜನಿಸಿದ ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ಗೀತಾಂಜಲಿ ಗದ್ಯ ಕಾವ್ಯಕ್ಕೆ 1913ರಲ್ಲಿ ವಿಶ್ವದ ಸರ್ವಶ್ರೇಷ್ಠ ಪಾರಿತೋಷಕವಾದ ನೊಬೆಲ್ ಪಾರಿತೋಷಕ ದೊರಕಿತೆ ಎಂಬುದು ಭಾರತದ ಅಹೋಭಾಗ್ಯ. ರವೀಂದ್ರನಾಥರು ತಮ್ಮ ಸಾಹಿತ್ಯದಲ್ಲಿ ದೇವರ ಅಸ್ತಿತ್ವ, ಹುಟ್ಟು ಸಾವು, ಮಕ್ಕಳಾಟ, ಪ್ರೇಮ, ಮಾನವನ ಆಶೆ, ಆಕಾಂಕ್ಷೆ, ಸುಪ್ತವಾದ ಭಾವನೆಗಳನ್ನು ತಮ್ಮದೇ ಆದ ವೈಶಿಷ್ಟ್ಯ ಶೈಲಿಯ ಸಂಗೀತ, ವಿಶ್ವ ಬಂಧುತ್ವ, ಪ್ರಕೃತಿ ಪ್ರೇಮವನ್ನು ಅಭಿವ್ಯಕ್ತಗೊಳಿಸಿ ಸಾಹಿತ್ಯ ಮತ್ತು ಸಂಗೀತವನ್ನು ಸಮೃದ್ಧಗೊಳಿಸಿದ್ದಾರೆ. ಅವರು ಸಂಪ್ರದಾಯದ ಶರಣರು ಅಲ್ಲ, ಯಾಂತ್ರಿಕ ಪೂಜೆ ಪುನಸ್ಕಾರಗಳಿಗೆ ಬೆಲೆ ಕೊಡುವವರು ಅಲ್ಲ. ಭೂಮಿ ಉಳುವವನಲ್ಲಿ ಕಲ್ಲು ಬಂಡೆಗಳನ್ನು ಕಡಿದು ದಾರಿ ಮಾಡುತ್ತಾ ಇರುವ ದುಡಿಮೆಗಾರನ ಬಳಿಯಲ್ಲಿ ದೇವರು ಇದ್ದಾನೆ ಎಂದು ತಮ್ಮ ಸಾಹಿತ್ಯದಲ್ಲಿ ಸ್ಪಷ್ಟವಾಗಿ ಚಿತ್ರೀಕರಿಸಿದ್ದಾರೆ. ಜೀವನಕ್ಕೆ ಹುಟ್ಟಿನಷ್ಟೇ ಸಾವು ಮಹತ್ವದ್ದು ಆಗಿದೆ. ಸಾವಿನಿಂದ ಜೀವಕ್ಕೆ ಕಳೆ ಏರಿದೆ. ಜೀವನವನ್ನು ಎಷ್ಟೊಂದು ಪ್ರೀತಿಸಿದರೂ ಅದಕ್ಕಿಂತಲೂ ಹೆಚ್ಚಿಗೆ ಸಾವನ್ನು ಯಾಕೆ ಪ್ರೀತಿಸಬಾರದು ಎಂದು ತಮ್ಮನ್ನು ತಾವೇ ಪ್ರಶ್ನಿಸಿಕೊಂಡು ಇದ್ದಾರೆ. ರವೀಂದ್ರರ ದೃಷ್ಟಿ ಸೌಂದರ್ಯಾತ್ಮಕವಾದದ್ದು, ಅಂದರೆ ಆಸ್ಥೆಟಿಕ್ ಐಸ್. ಹೆಣ್ಣನ್ನು ಸೌಂದರ್ಯಾತ್ಮಕ ದೃಷ್ಟಿಕೋನದಿಂದಲೇ ನೋಡುವ ದೇವರು ಅವಳಿಗೆ ಕೊಟ್ಟ ಚಲುವಿಗಿಂತ ಮನುಷ್ಯ ಕೊಟ್ಟ ಚಲುವು ಹೆಚ್ಚಿನದು ಎಂದು, ಹೆಣ್ಣಿನಿಂದ ಸೃಷ್ಟಿಯ ಸೌಂದರ್ಯದ ಸಂಪತ್ತು ಇಮ್ಮಡಿಗೊಂದಿದೆ ಅಂತ ಹೇಳಿ, ನಿನ್ನ ದೇಹದ ವಿಕಸಿತ ಅಂಗಾಂಗಗಳನ್ನು ಕನ್ನಡಿಯಲ್ಲಿ ಕಂಡು ಉಬ್ಬಬೇಡ ಎಂದು ಸೌಮ್ಯವಾಗಿ ಎಚ್ಚರಿಸಿದ್ದಾರೆ. ಈ ಸೌಂದರ್ಯ ದೃಷ್ಟಿಕೋನ ಅವರ ಸಂಪೂರ್ಣ ಸಾಹಿತ್ಯ ರಚನೆಯಲ್ಲಿ ಕಂಡುಬರುತ್ತದೆ. ಅವರ ಗೀತೆಗಳಲ್ಲಿ ಸಂಗೀತಾತ್ಮಕವೂ ಲೋಕ ಸಂಗೀತದ ಅಭಿವ್ಯಕ್ತವೂ ವ್ಯಕ್ತಗೊಂಡಿದೆ. ಇವರು ಒಬ್ಬ ಭಾರತದ ಸಾಹಿತ್ಯಕ ಮಹಾಪುರುಷ. ಸಾಹಿತ್ಯ ಆಕಾಶದಲ್ಲಿ ಸೂರ್ಯ, ಸಂಗೀತ ಕ್ಷೇತ್ರದಲ್ಲಿ ಹೊಳೆಯುವ ನಕ್ಷತ್ರ, ದಾರ್ಶನಿಕ ಅಮೃತ ಸಾಗರದಲ್ಲಿ ಅಗಾಧ ಪಂಡಿತ. ಅವರ ಜನಪ್ರಿಯ ರಚನೆಗಳನ್ನು ಪಂಡಿತರನ್ನು, ಪಾಮರರನ್ನು ಮಂತ್ರಮುಗ್ಧನರಾಗಿ ಮಾಡಿ ಆಕರ್ಷಿಸುತ್ತವೆ. ಅವರ ಸಾಹಿತ್ಯ ಸುರಮ್ಯ ಸುರನದಿ, ಸಂಗೀತ ಮಧುರ ಮಂದಾಕಿನಿ. ಕಾವ್ಯದಲ್ಲಿ ವಿಲಕ್ಷಣವಾದ ಸ್ಪಂದನ ಉಂಟು, ಅಲೌಕಿಕವಾದ ಮಧುರ ದರ್ಶನ ಉಂಟು. ಅವರ ಗೀತೆಗಳಲ್ಲಿ ಗೇಯತೆ ಇದೆ. ಗೀತೆಗಳನ್ನು ರಿದಮಿಟಿಕ್ ಸಂಗೀತಜ್ಞರು ಮಧುರ ಸಂಗೀತದಲ್ಲಿ ಸಂಯೋಜಿಸಿ ಜನಪ್ರಿಯಗೊಳಿಸುತ್ತಾ ಬಂದಿರುವವರು. ಸಾಮಾನ್ಯತಃ ಸಂಗೀತ ಮತ್ತು ಸಾಹಿತ್ಯದಲ್ಲಿಯೂ ಸಮಾನ ಅಧಿಕಾರವನ್ನು ಹೊಂದಿದ್ದಾರೆ. ಮಧ್ಯಕಾಲದಲ್ಲಿ ಸೂರದಾಸರನ್ನು ಬಿಟ್ಟರೆ ರವೀಂದ್ರರು ಸಾಹಿತ್ಯ ಮತ್ತು ಸಂಗೀತದಲ್ಲಿ ಅಜರಾಮರು. ವಿಶ್ವ ಪ್ರೇಮ ಮತ್ತು ಭಾರತೀಯ ಸಂಗೀತದ ಮಹತ್ವ ಇವರ ಕಾವ್ಯಗಳಲ್ಲಿ ಸ್ಫೂರ್ಣಗೊಂಡಿದೆ. ಸಂಗೀತವನ್ನು ಇವರು ಭಾವ ಅಭಿವ್ಯಕ್ತಿಯ ಪ್ರಮುಖ ಸಾಧನವೆಂದು ಕಂಡಿರುತ್ತಾರೆ. ಮನಸ್ಸಿಂದ ಯಾರನ್ನು ಅಂದರೆ ದೇವರು ಕಾಣುವುದಿಲ್ಲವೋ ಅವರನ್ನು ಸಂಗೀತದ ಮುಖಾಂತರ ದರ್ಶನಗೈಯುತ್ತೇನೆ. ರವೀಂದ್ರನಾಥ ಟ್ಯಾಗೋರರ ಸಂಗೀತದ ಭಾಷೆ ಮತ್ತು ಸ್ವರಗಳು ಸಮನ್ವಯದೊಂದಿಗೆ ಸಮೀಕರಣಗೊಂಡು ತನ್ನದೇ ಆದ ವಿಶೇಷತೆಯನ್ನು ಪಡೆದುಕೊಂಡಿದೆ. ಅವರು ಒಂದೆಡೆ ಸಂಗೀತದ ಉದ್ದೇಶ ಭಾವನೆಗಳನ್ನು ಪ್ರಕಟಗೊಳಿಸುವುದು ಅಂತ ಹೇಳಿದ್ದಾರೆ. ಸಂಗೀತಕ್ಕೆ ಅವರು ಉಚ್ಚ ಮಟ್ಟದ ಸ್ಥಾನ ಕೊಟ್ಟಿದ್ದಾರೆ. ಸಂಗೀತ ಕೇವಲ ಕೇಳುವ ಕಲೆ ಮಾತ್ರವಲ್ಲ, ಅದರಿಂದ ಆನಂದವನ್ನು ಹೊಂದಿ ಆತ್ಮಸಾತ್ ಮಾಡಿಕೊಂಡು ಏಕಾಗ್ರತೆಯನ್ನು ಪಡೆಯಬಹುದು. ಈ ಏಕಾಗ್ರತೆ ರವೀಂದ್ರ ಸಂಗೀತದಲ್ಲಿ ಕಾಣುತ್ತೇವೆ. ಸಮನ್ವಯ ಭಾವನೆಯು ಅವರ ಸಂಗೀತದಲ್ಲಿ ಮೇಳವಿಸಿದೆ. ಟ್ಯಾಗೋರರ ಸಂಗೀತ, ಸಾಹಿತ್ಯ, ದರ್ಶನ ಮತ್ತು ರಸ ಮಾಧುರ್ಯದ ಅಭೂತಪೂರ್ವ ಸಮನ್ವಯ ದರ್ಶನವನ್ನು ಕಾಣುತ್ತೇವೆ. ಅವರ ಪ್ರತಿಯೊಂದು ಗೀತೆಗಳಲ್ಲಿ ಸಂಗೀತದ ಸ್ವರ ಉಂಟು. ಅದು ಸ್ವತಂತ್ರವಾಗಿ ಬೆಳೆದು ಎಲ್ಲರ ಆಧಾರವನ್ನು ಪಡೆಯ ಹತ್ತಿದೆ. ಶಾಸ್ತ್ರೀಯ ಮತ್ತು ಲೋಕ ಸಂಗೀತ ಎರಡರಿಂದಲೂ ಪ್ರೇರಣೆಗೊಂಡು ಅವರು ಒಂದು ಹೊಸ ಸಂಗೀತ ಪ್ರಣಾಳಿಗೆ ಜನ್ಮವಿತ್ತರು. ಅದುವೇ ರವೀಂದ್ರ ಸಂಗೀತ ಎಂದು ಭಾರತದಲ್ಲಿ ಪ್ರಸಿದ್ಧಿಯನ್ನು ಪಡೆಯಿತು. ಇದುವೇ ಸಾಮಾನ್ಯವಾಗಿ ಬಂಗಾಳದಲ್ಲಿ ರವೀಂದ್ರ ಸಂಗೀತವೆಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ತಮ್ಮ ಸಂಗೀತದಲ್ಲಿ ಆಳವಾದ ಅಧ್ಯಯನ ಮತ್ತು ಚಿಂತನೆಗೈದಿರುವುದು. ಇವರು ಯಾವ ಸಂಗೀತ ಗುರುವಿನ ಶಿಷ್ಯರೂ ಅಲ್ಲ. ಇವರ ಮನೆಯ ಸಂಗೀತ ವಾತಾವರಣ ಮತ್ತು ಸ್ವಸಾಧನೆಯಿಂದ ಸಂಗೀತಜ್ಞರು ಆಗಿದ್ದಾರೆ. ಅನೇಕ ಗಾಯಕರ ಗಾಯನದಿಂದ ರಸ ಸಂಗ್ರಹ ಮಾಡಿ ಸಂಗೀತ ಜಗತ್ತಿನಲ್ಲಿ ಭಿನ್ನವಾದ ಅಭಿನವ ಪ್ರಯೋಗವನ್ನು ಮಾಡಿದ್ದಾರೆ. ಪ್ರಾರಂಭಿಕ ಗೀತೆಗಳಲ್ಲಿ ಶಾಸ್ತ್ರ ಸಮ್ಮತ ರಾಗ ತಾಳಗಳ ಹೆಚ್ಚಿನ ಪ್ರಯೋಗ ಕಂಡುಬರುತ್ತದೆ. ಧ್ರುಪದ, ಧಮಾರ್, ಖ್ಯಾಲ, ಟಪ್ಪ ಮುಂತಾದ ಹಿಂದೂಸ್ತಾನಿ ಸಂಗೀತದ ಅಂಗಗಳಿಂದ ಗೀತೆಗಳು ಝೇಂಕರಿಸುತ್ತವೆ. ಠುಮರಿಗಳಿಂದಲೂ ಪ್ರಭಾವಿತರಾಗಿದ್ದಾರೆ. ಗುರುದೇವರು ತಮ್ಮ ಜೀವಿತ ಕಾಲದಲ್ಲಿ ಪ್ರಚಲಿತ ಅಪ್ರಚಲಿತ ಸುಮಾರು 80 ರಾಗ ರಾಗಿಣಿಗಳ ಸಹಾಯದಿಂದ ಗೀತೆಗಳನ್ನು ರಚಿಸಿದ್ದಾರೆ. ಇವೇ ರಾಗ ರಾಗಿಣಿಗಳು ಅವರ ಪ್ರೌಢ ಸಂಗೀತಕ್ಕೆ ಗಟ್ಟಿ ಆಧಾರ. ಮುಖ್ಯವಾಗಿ ಭೈರವಿ, ಆಸಾವರಿ, ಭೂಪಾಲಿ, ಹೇಮಕಲ್ಯಾಣಿ, ಛಾಯಾನಟ್, ಬೇಹಾಗ್, ಭಾಗೇಶ್ರೀ, ಬಹಾರ್, ಫರ್ಜಾ, ದೇಶ್, ಪೀಲು, ಕಾಪಿ, ಕಾನಡ, ಆಢಾಣ, ಮುಲ್ತಾನಿ ಮತ್ತು ಮಲ್ಹಾರ ರಾಗ ರಾಗಿಣಿಗಳು ಉಲ್ಲೇಖನೀಯ. ಬಹುಶಃ ರವೀಂದ್ರರಿಗೆ ಭೈರವಿ ಸರ್ವಪ್ರಿಯ ರಾಗ ಆಗಿರಬಹುದು. ಸಮಸ್ತ ಮಾನವ ಜೀವನ ಸಂಗೀತದಿಂದ ಬೇರೆ ಇನ್ನಿಲ್ಲ. ಸಂಗೀತದ ಬಂಧನಕ್ಕೆ ಒಳಗಾಗಿದೆ. ಸೂರ್ಯ, ಚಂದ್ರ, ನಕ್ಷತ್ರ, ಔಷಧಿ, ವನಸ್ಪತಿ ಎಲ್ಲವುಗಳು ಈ ವಿಶಾಲ ವಿಶ್ವ ಸಂಗೀತದಲ್ಲಿ ತಮ್ಮದೇ ಆದ ವಿಶೇಷ ಸ್ವರಗಳ ಯೋಗದಾನ ಮಾಡಿದೆ. ಹಿಂದೂಸ್ತಾನಿ ಸಂಗೀತದಲ್ಲಿ ಪ್ರಚಲಿತವಿದ್ದ ತೀನ್ತಾಲ್, ಚೌತಾಲ, ದಾದರ, ಧಮಾರ, ಜೋಪತಾಲ, ಸೂಲ್ಪಾಕ್ ಮುಂತಾದ ತಾಳಗಳು ಅಲ್ಲದೆ ತಮ್ಮದೇ ಆದ ಹೊಸ ತಾಳಗಳ ಸೃಷ್ಟಿಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಜಪಕ್, ಷಷ್ಠಿ, ರೂಪಕಡ, ಸಮತಾಲ, ಏಕಾದಷ್ಟಿ ತಾಳ, ನವ ಪಂಚತಾಲ ಎಂಬ 6 ತಾಳಗಳ ಶೋಧಕರು. ಮುಖ್ಯವಾಗಿ ಲೋಕಸಂಗೀತವನ್ನು ಆಳವಾಗಿ ಅಭ್ಯಸಿಸಿ ತಮ್ಮ ಸಂಗೀತದಲ್ಲಿ ಭಟ್ಟಿ ಇಳಿಸಿರುತ್ತಾರೆ. ಚಿಕ್ಕವರಿದ್ದಾಗ ಲೋಕಸಂಗೀತದ ಒಂದು ಪ್ರಕಾರವಾದ ಜೋಗುಳ ಪದ ಬಹಳ ಪ್ರಭಾವಿತಗೊಳಿಸಿರುವಂತೆ ಕಾಣುತ್ತದೆ. ಗುರುದೇವ ರವೀಂದ್ರರಿಗೆ ಪ್ರವಾಸ ಅತ್ಯಂತ ಪ್ರಿಯ. ಸಂಪೂರ್ಣ ಭಾರತವಲ್ಲದೆ ವಿದೇಶ ಪ್ರವಾಸಗಳನ್ನು ಮಾಡಿದ್ದಾರೆ. ತಮ್ಮ ಸಂಗೀತ, ತಮ್ಮ ಕಲೆಗಳನ್ನು ಸಂರಕ್ಷಿಸುತ್ತಾ ಬೇರೆಯವರ ಕಲೆ ಸಂಗೀತಗಳಲ್ಲಿ ಸತ್ಯ, ಶಿವ, ಸೌಂದರ್ಯದ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ತಮ್ಮ ಗೀತೆಗಳಲ್ಲಿ ಸಿಖ್ ಭಜನೆ, ಮೈಸೂರಿ ಭಜನೆ, ಸಿಂಹಳಿ ಗೀತೆ, ಪಾಶ್ಚಾತ್ಯ ಗೀತೆಗಳ ಧುನ್ ಅದನ್ನು ಅಳವಡಿಸಿದ್ದಾರೆ. ಲೋಕಗೀತೆಗಳಲ್ಲಿ ಇರುವ ಸರಳ, ಸಹಜ, ಮಧುರ ಧುನ್ಗಳಿಂದ ಅತ್ಯಂತ ಪ್ರಭಾವಿತರಾದಂತೆ ಕಂಡುಬರುತ್ತದೆ. ಮೇಲೆ ಉಲ್ಲೇಖಿಸಿರುವಂತೆ ಗುರುದೇವರು ಪ್ರವಾಸ ಪ್ರಿಯರು. ಸುಮಾರು 12 ಬಾರಿ ವಿದೇಶಿ ಪ್ರವಾಸವನ್ನು ಮಾಡಿದ್ದರು. ಪಾಶ್ಚಾತ್ಯ ಸಂಗೀತದಿಂದ ಪ್ರಭಾವಗೊಂಡರಷ್ಟೇ ಅಲ್ಲ, ಅವರ ಸ್ವರ ಲಿಪಿ ಪದ್ಧತಿ ಇವರನ್ನು ಆಕರ್ಷಿಸಿತು. ಅವರ ಸ್ವರ ಲಿಪಿ ಪದ್ಧತಿಯನ್ನೇ ತಮ್ಮ ಗೀತೆಗಳಲ್ಲಿ ಅಳವಡಿಸಿಕೊಂಡರು. ಒಟ್ಟಿನಲ್ಲಿ ರವೀಂದ್ರ ಸಾಹಿತ್ಯ ಸಂಗೀತದ ದೃಷ್ಟಿಯಿಂದ ಅಭ್ಯಸಿಸಿದಾಗ ಅದರಲ್ಲಿ ಒಂದು ಮೌಲಿಕ ಸರಳತೆ, ಪೂರ್ಣತೆಯ ದರ್ಶನ ಆಗುತ್ತದೆ. ಭಾಷೆ, ಭಾವಸ್ವರ, ಲಯ, ಲಯದ ಉತ್ಕರ್ಷ ಸಾಹಿತ್ಯದಲ್ಲಿ ವಿದ್ಯಮಾನವಿದೆ. ರವೀಂದ್ರನಾಥರು ಸಾಹಿತ್ಯದಲ್ಲಿಯೂ ಸಂಗೀತದಲ್ಲಿಯೂ ಪ್ರಕಾಂಡ ಪಂಡಿತರು ಆಗಿದ್ದರು. ಅದರಲ್ಲಿ ಲಾವಲೇಶವೂ ಸಂಶಯ ಇಲ್ಲ. ಇಂದೂ ಸಹ ಸಂಗೀತ ಗೋಷ್ಠಿಯಲ್ಲಾಗಲಿ, ಚಿತ್ರಪಟ ಸಂಗೀತದಲ್ಲಾಗಲಿ, ರೇಡಿಯೋ, ಟೆಲಿವಿಷನ್ ಮಾಧ್ಯಮಗಳಲ್ಲಿ ಆಗಲಿ ರವೀಂದ್ರ ಶೈಲಿಯ ಸಂಗೀತ ಪ್ರಸಾರಗೊಳ್ಳುತ್ತಾ ಇರುತ್ತದೆ. 57ನೇ ಭಾಗ, ಕಲೆಯ ಮಾಧ್ಯಮದಿಂದ ಭಾವನೆಗಳನ್ನು ವ್ಯಕ್ತಪಡಿಸುವಿಕೆ, ಅಂದರೆ the desire for expression and its fulfilments through the medium of art. ಮನುಷ್ಯನು ಮೂಲತಃ ಭಾವನಾಜೀವಿ. ಭಾವನೆಗಳು ಇಲ್ಲದೆ ಮನುಷ್ಯನು ಬದುಕಿರಲಾರ. ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಮಾನವನ ಇತಿಹಾಸ ನೋಡಿದಾಗ ಆತ ಸದಾ ತನ್ನ ಭಾವನೆಗಳನ್ನು ವ್ಯಕ್ತ ಮಾಡುತ್ತಾ ಬಂದಿರುತ್ತಾನೆ. ಇದು ಅವನ ಸಹಜ ಹಾಗೂ ಹುಟ್ಟುಗುಣ. ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆದ ಆಶೆ, ಆಕಾಂಕ್ಷೆ, ಅನಿಸಿಕೆ, ತರ್ಕ, ಕಲ್ಪನೆ, ಬಯಕೆ, ಪ್ರತಿಭೆ, ಆಶೆ, ಹಂಬಲ ಇತ್ಯಾದಿಗಳನ್ನು ಹೊಂದಿರುತ್ತಾನೆ. ಆತ ಸಮಾಜದಲ್ಲಿ ಇರುವುದರಿಂದ ಮತ್ತೊಬ್ಬರ ಸಂಪರ್ಕಕ್ಕೆ ಬರುತ್ತಾನೆ. ಹೀಗೆ ಮತ್ತೊಬ್ಬರ ಸಂಪರ್ಕಕ್ಕೆ ಬರುವುದರಿಂದ ಆತ ತನ್ನ ಮನಸ್ಸಿನಲ್ಲಿ ಹುದುಗಿರುವ ಎಲ್ಲ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನೆ. ಯಾವಾಗ ಮನುಷ್ಯ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನೋ ಆವಾಗ ಆತನ ವ್ಯಕ್ತಿತ್ವ ಏನು ಎಂಬುದು ಗೊತ್ತಾಗುತ್ತದೆ. ಯಾವ ಮನುಷ್ಯ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲಾರನೋ ಆತನನ್ನು ತಿಳಿದುಕೊಳ್ಳುವುದು ಕಷ್ಟ. ಜನರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ನಾನಾ ತರಹದ ಮಾಧ್ಯಮಗಳನ್ನು ಉಪಯೋಗಿಸುತ್ತಾರೆ, ಬಳಸುತ್ತಾರೆ. ಅಂತಹ ಮಾಧ್ಯಮಗಳಲ್ಲಿ ಕಲೆಯ ಮಾಧ್ಯಮವೂ ಒಂದು. ಕಲೆಯ ಮಾಧ್ಯಮ ಎಲ್ಲ ಕಲೆಗಳಿಗಿಂತ ಹೆಚ್ಚು ಪರಿಣಾಮಕಾರಿ ಆಗಿರುತ್ತದೆ, ಪ್ರಭಾವಕಾರಿ ಆಗಿರುತ್ತದೆ, ಜನರ ಜೀವನವನ್ನೇ ಪರಿವರ್ತನೆ ಮಾಡುತ್ತದೆ, ಮನಃಶಾಂತಿ ನೀಡುತ್ತದೆ, ದ್ವೇಷ ಶಮನ ಮಾಡಿ ಸೋದರತ್ವ ಭಾವನೆ ಮೂಡಿಸುತ್ತದೆ, ಏಕತೆ ಮತ್ತು ಅಖಂಡತೆ ಬೀಜ ಬಿತ್ತುತ್ತದೆ. ಈ ದಿಶೆಯಲ್ಲಿ ವಿಚಾರಿಸಿದಾಗ ಕಲೆ ಮನುಷ್ಯನ ಭಾವನೆಗಳನ್ನು ವ್ಯಕ್ತ ಮಾಡುವ ಮಾಧ್ಯಮ ಎಂಬುದು ಸೂರ್ಯನ ಪ್ರಕಾಶದಷ್ಟು ಸತ್ಯ. ಜೀವನದಲ್ಲಿ ಜನರು ಅನೇಕ ತರಹದ ಅನುಭವಗಳನ್ನು ಹೊಂದಿರುತ್ತಾರೆ. ಈ ಎಲ್ಲ ಅನುಭವಗಳನ್ನು ಒಂದು ಸುವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ವಿಶೇಷವಾಗಿ ಭಾವ, ಸೌಂದರ್ಯ, ಶೃಂಗಾರದೊಂದಿಗೆ ಹೃದಯಕ್ಕೆ ನೇರವಾಗಿ ಪ್ರಭಾವ ಮುಟ್ಟಿಸುತ್ತಾ ಕಲೆಯ ಮುಖಾಂತರ ಹೊರಗೆ ಹಾಕುತ್ತಾರೆ. ಆದುದರಿಂದ ಕಲೆ ಅಂದರೆ ಅನುಭವಗಳನ್ನು ಸುವ್ಯವಸ್ಥಿತ ರೀತಿಯಲ್ಲಿ ವ್ಯಕ್ತಪಡಿಸುವಿಕೆ.
ಕೆಲವರು ಗ್ರಂಥಗಳ ಮುಖಾಂತರ ಬರೆದು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಇವರಿಗೆ ಲೇಖಕರು, ಕವಿಗಳು ಇಲ್ಲವೇ ನಾಟಕಕಾರರು ಅನ್ನುತ್ತಾರೆ. ಕೆಲವರು ಚಿತ್ರಕಲೆ ಮುಖಾಂತರ ತಮ್ಮ ಭಾವನೆಗಳನ್ನು ಪ್ರಕಟಿಸಿ ಪೇಂಟರ್ ಅನಿಸಿಕೊಳ್ಳುತ್ತಾರೆ. ಕೆಲವರು ಶಿಲ್ಪಕಲೆ ಮುಖಾಂತರ, ಕೆಲವರು ನೃತ್ಯ ಕಲೆ ಮುಖಾಂತರ, ಹಾಗೆಯೇ ಸಂಗೀತಗಾರರು ಸಂಗೀತದ ಮಾಧ್ಯಮದ ಮುಖಾಂತರ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಇಂತಹ ಅಂಶಗಳನ್ನು ಕಂಡೇ ಸಂಗೀತ ಪಂಡಿತರು, ವಿದ್ವಾನರು, ಚಿಂತಕರು ಅಂತ ಹೇಳುತ್ತಾರೆ. ಅವರು ಏನೆಂದರೆ, ಸಂಗೀತವು ಭಾವನೆಗಳ ಪ್ರದರ್ಶನವೇ ಕಲೆ, ಹೃದಯದ ಅವ್ಯಕ್ತ ಭಾಷೆಯ ಮಾಧ್ಯಮವೇ ಸಂಗೀತ. ರವೀಂದ್ರನಾಥ ಟ್ಯಾಗೋರರು ಹೇಳುತ್ತಾರೆ, ಸಂಗೀತ ಭಾವನೆಗಳನ್ನು ಪ್ರಕಟಗೊಳಿಸುತ್ತದೆ ಅಂತ ಹೇಳಿದರೆ, ಅರಿಸ್ಟಾಟಲ್ಲು ಸಂಗೀತವು ಭಾವನೆಗಳ ಶೀಘ್ರ ಲಿಪಿ ಅಂತ ಹೇಳಿದ್ದಾರೆ. ಇವರ ವ್ಯಾಖ್ಯೆಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ಮನುಷ್ಯನು ತನ್ನ ಮನಸ್ಸಿನಲ್ಲಿ ಇರುವ ಎಲ್ಲ ಭಾವನೆಗಳನ್ನು ಸಂಪೂರ್ಣವಾಗಿ ಕಲೆಯ ಮಾಧ್ಯಮದಿಂದ ಪ್ರಕಟಗೊಳಿಸುತ್ತಾನೆ ಎಂಬುದು ಸ್ಪಷ್ಟವಾಗಿ ಹೇಳಬಹುದು. ಒಂದು ದೇಶದ ಸಂಸ್ಕೃತಿ, ಮಾನ ಮರ್ಯಾದೆಗಳು, ಗೌರವಗಳನ್ನು ಆ ದೇಶದಲ್ಲಿ ಇರುವ ಕಲೆ ಹಾಗೂ ಕಲಾಕಾರರಿಂದ ಅಂಬುದು ಮರೆಯುವಂತೆಯೇ ಇಲ್ಲ.